ಸಿ ಎಲ್ಲೋ ಒಂದು ಕಡೆ ಇದೆಲ್ಲ ನೋಡಿದಾಗ ಮಾನ್ಯ ಗೃಹ ಸಚಿವರು ಮೇಲ್ನೋಟಕ್ಕೆ ಈ ವಿಧೇಯಕವನ್ನ ಮಂಡನೆ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ನಮಗೆ ಕಂಡುಬರ್ತಕ್ಕಂಥ ಅಂಶ ಆದರೂ ಕೂಡ ಬಹುಶಃ ಈ ಒಂದು ಬಿಲ್ಲಿನ ಡ್ರಾಫ್ಟ್ ಇವತ್ತು ನಾವೇನು ಓದ್ತಾ ಇದ್ದೇವೆ ನಿಮ್ಮ ಮುಂದೆ, ಇದು ಯಾವುದೋ ಒಂದು ಔಟ್ಸೋರ್ಸ್ ವ್ಯಕ್ತಿಗೆ ಕೊಟ್ಟು ಮಾಡಿಸಿರ್ತಕ್ಕಂಥ ಸಂಶಯ ನಮ್ಮೆಲ್ಲರನ್ನೂ ಕೂಡ ಕಾಣ್ತಾ ಇದೆ. ಯಾಕೆಂದರೆ ನನ್ನ ಅನಿಸಿಕೆ ನೋಡಿ ಸರ್, ಇಷ್ಟು ಕಠಿಣವಾಗಿ ಇಷ್ಟು ಬ್ಲಂಟಾಗಿ ಈ ಡ್ರಾಫ್ಟನ್ನ ಈ ಬಿಲ್ ಮೂಲಕ ನಮ್ಮ ಮೇಲೆ ಜಾರಿಗೊಳಿಸೋಕೆ ಹೊರಟಿದ್ದಾರೆ. ಮಾನ್ಯ ಗೃಹ ಸಚಿವರಿಗೆ ಈ ವಿಚಾರ ಗೊತ್ತಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅವ್ರಿಗೆ ಬಹುತೇಕ ಸಾಕಷ್ಟು ವಿಚಾರಗಳು ಗೊತ್ತಿರಲಿಕ್ಕಿಲ್ಲ, ಈ ವಿಚಾರನೂ ಅವ್ರಿಗೆ ಗೊತ್ತಿಲ್ಲ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗ್ತದೆ. ನಾವು ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂಥ ಮಿನಿಸ್ಟರ್ಗಳ ಬಗ್ಗೆ ಕೇಳಿದ್ದೀವಿ, ಆದರೆ ಮಿನಿಸ್ಟರ್ ಆಫ್ ಕ್ಯಾಬಿನೆಟ್ ಒಬ್ರು ಇದ್ದಾರೆ ಇದರಲ್ಲಿ. ಯಾರು ಈ ಡ್ರಾಫ್ಟನ್ನ ತಯಾರಿ ಮಾಡಿದಾರಲ್ಲ ಒಬ್ಬ ವ್ಯಕ್ತಿ, ಅವರು ಕ್ಯಾಬಿನೆಟ್ಗೆ ಒಬ್ಬರೇ ಮಿನಿಸ್ಟ್ರು. ಬಹುಶಃ ಆ ಔಟ್ಸೋರ್ಸು ಏನು ಆ ವ್ಯಕ್ತಿ ಕೊಟ್ಟಿದ್ರು, ಇದು ನಮ್ಮ ಗೊತ್ತಿಲ್ಲ, ಮಂತ್ರಿಗಳ ಗಮನಕ್ಕೆ ಬಂದಿಲ್ಲ ಅಂತಕ್ಕಂಥದ್ದು ಭಾವಿಸುವ ಮೂಲಕ ಬಹುಶಃ ಕೇಂದ್ರದ ಅವರ ಹೈಕಮಾಂಡ್ನ ನಾಯಕರ ಜೊತೆ ಕೂತು ಚರ್ಚೆ ಮಾಡಿ ನಿರ್ಧಾರ ಮಾಡಿದಾರೇನೋ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂದರೆ ಒಂದು ನಾವೆಲ್ಲರೂ ಇಲ್ಲಿ ಪ್ರಶ್ನೆ ಕೇಳಬೇಕಾಗಿರ್ತಕ್ಕಂಥದ್ದು, ಅವರ ಹೈಕಮಾಂಡ್ನ ನಾಯಕರು ಯಾವುದೋ ಒಂದು ಯಾತ್ರೆ ಮಾಡಿದ್ರು, ಇಡೀ ದೇಶವ್ಯಾಪ್ತಿ ಓಡಾಡಿದ್ರು. ಓಡಾಡಬೇಕಾದ್ರೆ ಕೈಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ನಮ್ಮ ಸಂವಿಧಾನ, ನಮ್ಮ ಕಾನ್ಸ್ಟಿಟ್ಯೂಷನಲ್ ಬುಕ್ಕು ಕೈನಲ್ಲಿ ಇಟ್ಕೊಂಡು ಓಡಾಡಿದ್ರು ದೇಶ ಎಲ್ಲ. ಆದರೆ ನನಗೆ ಒಂದು ಅರ್ಥ ಆಗದೆ ಇರ್ತಕ್ಕಂಥ ವಿಚಾರ, ಶಾಲೆನಲ್ಲಿ ನಾವೆಲ್ಲ ಓದಿದ್ದೀವಿ. ಈಗ freedom of speech, freedom of expression ಬಗ್ಗೆ ನಾನೇನು ಮಾತಾಡಿದೆ ಪ್ರಾರಂಭದಲ್ಲಿ, ಶಾಲೆಗಳಲ್ಲೇ ಓದಿದ್ದೀವಿ. ಆರ್ಟಿಕಲ್ ನೈನ್ಟೀನ್ ನಾವೇನು ಎಲ್ಲರೂ ಹೋಗ್ಬಿಟ್ಟು ಏನು ಕಾನ್ಸ್ಟಿಟ್ಯೂಷನಲ್ ಬುಕ್ ಓದಿ ಅಂತ ನಾನು ಹೇಳ್ತಾ ಇಲ್ಲ. ಇಷ್ಟು ಕೈಯಲ್ಲಿ ಕಾನ್ಸ್ಟಿಟ್ಯೂಷನ್ ಬುಕ್ ಇಟ್ಕೊಂಡು ಇಡೀ ದೇಶವ್ಯಾಪ್ತಿ ಬೀದಿ ಬೀದಿ ಸುತ್ತಿರ್ತಕ್ಕಂಥ ಹೈಕಮಾಂಡ್ನ ವ್ಯಕ್ತಿಗೆ ಇವತ್ತು ಇಲ್ಲಿ ಈ ಕ್ಲಾಸಸ್ನ ಮುಂದಿನ ಪರಿಣಾಮಗಳು ಏನಾಗತ್ತೆ ಅನ್ನೋದ್ರ ಬಗ್ಗೆ ಆಲೋಚನೆ ಇಲ್ವಾ? ಈ ವ್ಯಕ್ತಿ ಯಾರು ಈ ಡ್ರಾಫ್ಟನ್ನ ಮಾಡಿದ್ದಾರೆ ಈ ಬಿಲ್ನಲ್ಲಿ, ಅವ್ರ ಗಮನಕ್ಕೆ ಬರ್ದಿರಾ ಈ ಡ್ರಾಫ್ಟ್ ಆಗೋಗಿದೆಯಾ? ಹಂಗಾದ್ರೆ ಸಂವಿಧಾನಕ್ಕೆ ಇದೇ ಗೌರವ ಕೊಡ್ತಾ ಇರೋದ ಇವತ್ತು ಹೈಕಮಾಂಡ್ನ ಗಾಂಧಿ ಕುಟುಂಬದ ಕುಡಿ? ಸರ್, ಒಂದು ಈ ಸಂದರ್ಭದಲ್ಲಿ ನನ್ನ ಮಾಧ್ಯಮದ ಸ್ನೇಹಿತರಿಗೆ ಮನವಿ ಮಾಡುವಂಥದ್ದು ನನಗೆ ಬಹಳ ಆಶ್ಚರ್ಯ ಉಂಟಾಗಿದೆ. ಏಕೆಂದರೆ ಇಷ್ಟು ಸೀರಿಯಸ್ ಕ್ಲಾಸಸ್ಸಲ್ಲಿ ಇದು ಕೇವಲ ಒಂದು ಪೊಲಿಟಿಕಲ್ ಪಾರ್ಟಿನ ಟಾರ್ಗೆಟ್ ಮಾಡಿ ಹೊರಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಸಂಪೂರ್ಣ ಮೀಡಿಯಾ ಹೌಸಸ್ನ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಇವತ್ತು ಟಾರ್ಗೆಟ್ ಮಾಡಿ ಹೊರಟಿರ್ತಕ್ಕಂಥ ಈ ಸರ್ಕಾರ. ಆದರೂ ಕೂಡ ಯಾಕೆ ಕಳೆದ ಎರಡು ದಿನದ ಹಿಂದೆ ಈ ವಿಧೇಯಕ ಮಂಡಿಸಿದ್ರು ಕೂಡ ಸದನದಲ್ಲಿ ಇಲ್ಲಿವರೆಗೂ ಮಾಧ್ಯಮದ ಸ್ನೇಹಿತರು ಯಾಕೆ ಇದ್ರ ಬಗ್ಗೆ ಹೆಚ್ಚಾಗಿ ಮಾಧ್ಯಮಗಳಲ್ಲಿ ತಾವು ಇದನ್ನು ಗಂಭೀರವಾಗಿ ತಗೊಂಡು ಚರ್ಚೆ ಮಾಡ್ತಾ ಇಲ್ಲ, ಯಾಕೆ ಸರ್ಕಾರಕ್ಕೆ ನೀವು ಈ ಪ್ರಶ್ನೆಯನ್ನು ಕೇಳ್ತಾ ಇಲ್ಲ ಅನ್ನೋದೇ ನನಗೆ ಯಕ್ಷ ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಯಾಕೆಂದರೆ ಯಾವುದೇ ವಿಚಾರಗಳಿದ್ರೂ ಕೂಡ ತಾವೆಲ್ಲರೂ ಕೂಡಲೇ ರಿಯಾಕ್ಟ್ ಮಾಡ್ತೀರಿ, ಕೂಡಲೇ ನಿಮ್ಮ ಜವಾಬ್ದಾರಿಯನ್ನು ಮೆರೀತೀರಿ, ನಮ್ಮೆಲ್ರಿಗೂ ಪ್ರಶ್ನೆ ಮಾಡ್ತೀರಿ, ಉತ್ತರ ಸಿಗೋವರೆಗೂ ಬಿಡೋದಿಲ್ಲ. ಆದರೆ ಇಂಥ ಗಂಭೀರವಾದಂಥ ವಿಚಾರದಲ್ಲಿ ಯಾವುದೋ ಒಂದೋ ಎರಡೋ ಚಾನಲ್ಗಳಲ್ಲಿ ನಾನು ಎಂಟು ಗಂಟೆ ಒಂಬತ್ತು ಗಂಟೆ ನ್ಯೂಸ್ ನೋಡಿದಾಗ ನಾನು ಗಮನಿಸಿದೆ, ಅದನ್ನು ಸಣ್ಣದಾಗೆ ಮಾತನಾಡಿರ್ತಕ್ಕಂಥದ್ದು ಒಂದೆರಡು ಚಾನಲ್ಗಳಲ್ಲಿ ಬಿಟ್ಟರೆ ಇದನ್ನು ಯಾಕೆ ಮಾಧ್ಯಮದ ಮಿತ್ರರು, ಪತ್ರಿಕಾ ಮಾಧ್ಯಮ ಆಗಲಿ ದೃಶ್ಯ ಮಾಧ್ಯಮ ಆಗಲಿ, ಯಾಕೆ ಇದನ್ನು ಅಷ್ಟು ಗಂಭೀರವಾಗಿ ತಗೊಳ್ತಾ ಇಲ್ವಲ್ಲ ಈ ವಿಚಾರ ಅನ್ನೋದು ನನಗೆ ಪ್ರಶ್ನೆ ಕಾಡ್ತಾ ಇದೆ. ದಯಮಾಡಿ ನಾವು ನೀವೆಲ್ಲರೂ ಇದು ಭಾಳ ಗಂಭೀರವಾಗಿ ತಗೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಈಗ ಇಲ್ಲಿ ತುಂಬ ಜನ ಯೂಟ್ಯೂಬ್ ಚಾನಲ್ಗಳು ನಡೆಸ್ತಾರೆ, ಯೂಟ್ಯೂಬರ್ಸ್ ಇದ್ದಾರೆ, ತುಂಬ ಜನ ಹತ್ರ ಇನ್ಸ್ಟಾಗ್ರಾಮು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ. ಅದ್ರ ಮೂಲಕನೇ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಜೆನ್ಜಿ ಕ್ರೌಡು ಜಾಸ್ತಿ ಇದೆ. ಅವರೇನಾದರೂ ಯಾರನ್ನೋ ಅಪಹಾಸ್ಯ ಮಾಡ್ತಾರೋ ಅಥವಾ ಯಾವುದೋ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಏನಾದರೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೋ ಅಥವಾ ಏನಾದರೂ ತಪ್ಪುಗಳು ನಡೆದಂಥ ಸಂದರ್ಭದಲ್ಲಿ ಕಾನೂನಿನಲ್ಲಿ ಇವಾಗ ಬಿ ಎನ್ ಎಸ್ ಅಂತ ನಾನೇನು ಹೇಳಿದೆ, ಆ ಮೂಲಕ ನಮಗೆ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ, ಅಡ್ರೆಸ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಅವಕಾಶಗಳಿದೆ. ಹಾಗಿದ್ದಾಗ ಈ ಒಂದು ಬಿಲ್ಲಿನ ಅವಶ್ಯಕತೆ ಸರ್ಕಾರ ನಮ್ಮ ಮೇಲೆ ಹತ್ತಿಕ್ತಕ್ಕಂಥ ಕೆಲಸ ಮಾಡುವಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ ಅಂತಕ್ಕಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡುವಂಥದ್ದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹಾಗಾಗಿ ಒಂದು ಮಾತು ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ. ನಾನು ಹೇಳ್ತಾ ಇದ್ದೆ ನಿಮಗೆ, ಜಯಪ್ರಕಾಶ್ ನಾರಾಯಣ್ರವರ ಹೆಸರಿನಲ್ಲೇ ಇವತ್ತು ಜೆ ಪಿ ಭವನ ಅಂತ ಏನು ಕಟ್ಟಿದ್ದೀವಿ, ಇಲ್ಲಿ ಕುತ್ಕೊಂಡು ಪ್ರೆಸ್ ಅಡ್ರೆಸ್ ಮಾಡ್ತಾ ಇದ್ದೀವಿ. ಅವ್ರ ಕಾಲದಲ್ಲಿ ಟೋಟಲ್ ರೆವಲ್ಯೂಷನ್ ತಗೊಂಡು ಬರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ನ ವಿರುದ್ಧವಾಗಿ ಹಲವಾರು ಜನ ನಾಯಕರುಗಳು ದಿಟ್ಟವಾದಂಥ ಹೋರಾಟವನ್ನು, ಚಳುವಳಿಯನ್ನು ಏನು ಎತ್ಕೊಂಡ್ರು ಕೈಗೆ. ಅದೇ ರೀತಿ ಬಹುಶಃ ನಾವು ನೀವೆಲ್ಲರೂ ಸೇರಿ ಇವತ್ತು ಈ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಎತ್ಕೊಳ್ತಕ್ಕಂಥ ಒಂದು ದಿನಗಳು ಬಂದುಬಿಟ್ಟಿದೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಬಹುಶಃ ಕಾಂಗ್ರೆಸ್ನವ್ರಿಗೆ ಯಾವಾಗಲೂ ಒಬ್ಬರು ಮಾತಾಡ್ತಾ ಇರ್ತಾರೆ, ಈ ದೇಶದ ಇತಿಹಾಸ ಕಾಂಗ್ರೆಸ್ನ ಇತಿಹಾಸ ಅಂತ ಅದ್ಯಾರೋ ಮಾತಾಡ್ತಾ ಇರ್ತಾರೆ ಯಾವಾಗಲೂ. ಅವರು ಇತಿಹಾಸ ಅರ್ಥಕೊಂಡ್ರೆ ಏನು ಎಮರ್ಜೆನ್ಸಿ ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಆದ ನಂತರ ಎಲ್ಲರನ್ನೂ ಹೋಲ್ಸೇಲಾಗಿ ಜೈಲಲ್ಲಿ ಹಾಕಿದ್ರು, ಜರ್ನಲಿಸ್ಟ್ಗಳಿಂದ ಹಿಡಿದು ಪೊಲಿಟಿಕಲ್ ಪಾರ್ಟೀಸ್ ನಾಯಕರಿಂದ ಹಿಡಿದು. ಆಮೇಲೆ ಬಂದಂಥ ಚುನಾವಣೆಯಲ್ಲಿ ಮೊದಲನೇ ವ್ಯಕ್ತಿಯೊಬ್ಬ ನಾನ್ ಕಾಂಗ್ರೆಸ್ಸಿಗ ಪ್ರಧಾನಮಂತ್ರಿಗಳಾಗಿದ್ದು ಈ ದೇಶದ ಇತಿಹಾಸ, ಮೊರಾರ್ಜಿ ದೇಸಾಯಿ ಅವರು. ಅದೇ ರೀತಿ ಇವತ್ತೇನು ಈ ಕಾಂಗ್ರೆಸ್ಸು ಈ ಬಿಲ್ಲನ್ನು ಜಾರಿಗೆ ತಗೊಂಡು ಬರಬೇಕು, ಪತ್ರಿಕಾ ನಮ್ಮ ಎಲ್ಲ ಮಾಧ್ಯಮ ರಂಗದ ಸ್ನೇಹಿತರುಗಳನ್ನ ಕೈ ಕಟ್ಟೆ ಹಾಕಬೇಕು, ಪ್ರತಿಪಕ್ಷಗಳ ಕೈ ಕಟ್ಟೆ ಹಾಕಬೇಕು, ಯಾರು ಏನೂ ಚರ್ಚೆ ಮಾಡಬಾರ್ದು, ಸರ್ವಾಧಿಕಾರಿ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ಈ ರಾಜ್ಯ ಸರ್ಕಾರ ಕೆಲವೊಂದಷ್ಟು ನಡೆಗಳನ್ನ ಏನಿಡ್ತಾ ಇದ್ದಾರೆ, ಬಹುಶಃ ಅವರ ಪತನದ ದಿನಗಳು ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಹಾಗಾಗಿ ಇವತ್ತು ನಾವು ಒಂದು ಕಡೆ ಈ ಬಿಲ್ಲನ್ನು ವಿರೋಧಿಸ್ತಕ್ಕಂಥದ್ದು, ಜೊತೆಯಲ್ಲಿ ಕಾನೂನಾತ್ಮಕವಾಗಿ ನಮಗಿರ್ತಕ್ಕಂಥ ಕಾನೂನಿನ ಅಡಿಯಲ್ಲಿ ಒಂದು ಅವಕಾಶಗಳೇನಿದೆ, ಈ ಅವಕಾಶಗಳನ್ನು ಮುಂದಿನ ದಿನಗಳಲ್ಲಿ ನಾವು ಬಳಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಪಕ್ಷದ ವತಿಯಿಂದ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಧನ್ಯವಾದ. ಬೇರೆ ಏನಾರು ಇದೆಯಾ?
ಸರ್, ನೀವು ಅದರಲ್ಲಿ ಉಲ್ಲೇಖ ಮಾಡಿದ್ರಿ ಡ್ರಾಫ್ಟ್ ಬಿಟ್ ಡ್ರಾಫ್ಟ್ ಬಿಲ್ ಹೊರಗಿನವರು ರೆಡಿ ಮಾಡಿಸಿದ್ದಾರೆ ಅಂತ, ಅದು ಯಾರು ಅಂತ ನೀವು ಹೇಳುದು. ಇನ್ನೊಂದು ಮಿನಿಸ್ಟರ್ ಆಫ್ ಕ್ಯಾಬಿನೆಟ್ ಅಂತ ಹೇಳಿದ್ರಿ, ಯಾರು ಅಂತ?
ಈಗ ಎಲ್ಲವನ್ನು ಕೂಡ ನಾವು ತಿಳಿಸಿ ಹೇಳೋದಕ್ಕೆ ಆಗೋದಿಲ್ಲಣ್ಣ. ತಾವು ಮಾಧ್ಯಮದವರು ನಮಗಿಂತ ನೂರು ಪಟ್ಟು ಬುದ್ಧಿಜೀವಿಗಳಿದ್ದೀರಿ, ಪ್ರಜ್ಞಾವಂತರಿದ್ದೀರಿ, ಬ್ರಿಲಿಯಂಟ್ಸ್ ಇದ್ದೀರಿ. ಸೊ ನಾನು ಹೇಳ್ದಂಥ ವಿಚಾರ ಯಾರು ಏನು ಅಂತಕ್ಕಂಥದ್ದು ಬಹುಶಃ ತಾವೇ ಒಮ್ಮೆ ಆಲೋಚನೆ ಮಾಡಬೇಕು.
ನೀವೇ ಹೆಸರು ಹೇಳಿದ್ರೆ ಬೆಟರ್.
ಇರಲಿ, ಸಮಯ ಬಂದಾಗ ಮಾತಾಡೋಣ. ನನಗೆ ಬಂದಿರತಕ್ಕಂಥ ಮಾಹಿತಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಬೇರೆ ಏನಾರಿತ್ತಾ? ಕಾಂಗ್ರೆಸ್ನವ್ರು ಕೇಳಿದ್ರೆ ಗೊತ್ತಾಗುತ್ತೆ.